ಬಿಗ್ ಬಾಸ್ ಆರಂಭ ಆದರೆ ಕೆಲವು ಧಾರಾವಾಹಿಗಳನ್ನು ವಾಹಿನಿ ನಿಲ್ಲಿಸೋದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭ ಆಗಲಿದೆ. ಶೋ ಆರಂಭ ಆಗೋ ಮುನ್ನ ಶೋ ಟೈಮ್ಗೆ ಇರುವ ಧಾರಾವಾಹಿಗಳು ಮುಕ್ತಾಯ ಆಗುತ್ತವೆ. ಅದೇ ರೀತಿ ಈಗ ಅಂತರಪಟ ಸೀರಿಯಲ್ ಮುಕ್ತಾಯ ಆಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಧಾರಾವಾಹಿಯ ನಾಯಕಿ ಆರಾಧನಾ ಹಾಗೂ ಸುಶಾಂತ್ ಇಬ್ಬರನ್ನ ದೂರ ಮಾಡಬೇಕು ಅಂತ ಸುಶಾಂತ್ ಅಕ್ಕ ಅಮಲಾ ಸುಶಾಂತ್ ಹಳೆ ಪ್ರೇಯಸಿಯನ್ನ ಕರೆಸಿದ್ದಾಳೆ. ಸುಶಾಂತ್ ಆಸ್ತಿ ಹೊಡೆಯುವ ಪ್ಲಾನ್ ಮಾಡಿ ರೇಷ್ಮಾ ಸುಶಾಂತ್ಗೆ ಕುಡಿಸಿ ಎಚ್ಚರ ತಪ್ಪಿಸಿ ಅವನ ಜೊತೆ ಫೋಟೋ ತೆಗೆದುಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಹಣ ತೆಗೆದುಕೊಂಡು ಬಳಿಕ ನನ್ನ ಹೊಟ್ಟೆಯಲ್ಲಿ ಸುಶಾಂತ್ ಮಗು ಬೆಳೀತಾ ಇದೆ ಅಂತ ನಾಟಕ ಮಾಡ್ತಾಳೆ. ಇದನ್ನ ಅರಿತ ಆರಾಧನಾ ಇಬ್ಬರಿಗೂ ಮದುವೆ ಮಾಡಿಸುವ ಪ್ಲಾನ್ ಮಾಡಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಅಷ್ಟರಲ್ಲಿ ರಾಮಾಚಾರ್ಯ ಸಹಾಯದಿಂದ ನಿಜವಾದ ಡಿ ಎನ್ ಎ ರಿಪೋರ್ಟನ್ನು ತರಿಸಿ ಎಲ್ಲರೆದುರು ಸತ್ಯ ಅನಾವರಣ ಮಾಡ್ತಾಳೆ. ಇನ್ನು ಇದಾದ ಬಳಿಕ ಸುಶಾಂತ್ ಮನೆಯವರು ಆರಾಧನಾಳನ್ನ ಮನಃಪೂರ್ವಕವಾಗಿ ಸೊಸೆ ಅಂತ ಒಪ್ಪಿಕೊಂಡು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸ್ತಾರೆ. ಇನ್ನು ಅಮಲಾಳ ನಿಜವಾದ ಬಣ್ಣ ಬಯಲು ಮಾಡಿದ್ರೆ ಈ ಧಾರಾವಾಹಿ ಅಲ್ಲಿಗೆ ಅಂತ್ಯ ಕಾಣುತ್ತೆ. ನಿಮಗೂ ಕೂಡ ಈ ಸೀರಿಯಲ್ ಮತ್ತೆ ಸುಶಾಂತ್ ಆರಾಧನಾ ಜೋಡಿ ಇಷ್ಟ ಅನ್ನೋದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.